ಬದ್ನಿಕಾಯಿ ಅಂತೂ ಒಂದು ಸ್ವಲ್ಪ ಬಾಡ್ದಂಗೆ ರೀ, ಯಾಕಂದ್ರೆ ಸಂತಿ ಬದ್ನಿಕಾಯಿ ಪಲ್ಯ ಮಾಡ್ತಾರೆ. ಸಂತಿಯಾಗಿ ಎರಡು ಮೂರು ದಿನ ಆಯ್ತಲ್ರಿ.
ಬದ್ನಿಕಾಯಿ ಅಂತೂ ಹೋಳ್ಬೇಕು ರೀ, ಹೋಳಿ ಇನ್ನು ಪಲ್ಯ ಮಾಡಬೇಕು. ರೊಟ್ಟಿ ಅಂತೂ ಇನ್ನೂ ಮಾಡಿಲ್ಲ. ಫಸ್ಟ್ ಒಂದಿಷ್ಟು ಪಲ್ಯ ಮಾಡಿಟ್ಕೇಸಿಂದ ಆಮೇಲೆ ಚಪಾತಿ ರೊಟ್ಟಿ ಏನಾರ ಮಾಡಬೇಕು ಏನಾರ. ಈಗಂತೂ ಬದ್ನಿಕಾಯಿ ಅಂತೂ ಹೋಳಿಟ್ಟೀನಿ ರೀ.
ನೀರು ಹಾಕಿಟ್ಟಿದ್ದೆ ಇದಕ್ಕೆ ಟೊಗರು ಬಕ್ಳಿದ್ದಂಗೆ ಕಾಣ್ತಾವ ಬದ್ನಿಕಾಯಿ.
ಇದಕ್ಕೆ ಪಲ್ಯ ಪಾಣಗುಳ್ಲಿಕತ್ತದ. ಇವತ್ತಂತೂ ಒಂದು ಸ್ವಲ್ಪ ಊರಿಗೆ ಹೋಗೋದೈತ್ರಿ, ಆ ಸಲಕ್ಕಾಗಿ ಅಂದ್ರೆ ಇಲ್ಲೇ ಅಫ್ಜಲ್ಪುರ ಹೋಗೋದೈತೆ. ಅದಕ್ಕಾಗಿ ಬಡ ಬಡ ಅಡ್ಗೆ ಮಾಡ್ಕೇಸಿಂದ ನಾವು ಇನ್ನು ಹೊಲಕ್ಕೆ ಹೋಗ್ಬೇಕು.
ಖಾರ ತರ ಸ್ವಲ್ಪ ಖಾರ ಅದ, ಒಂದು ಸ್ವಲ್ಪ ಹಾಕು. ಸರಿ, ಸಾಕು ಬಿಡು. ಮೆಂತ್ಯ ನಾನು ಸ್ವಲ್ಪ ತೊಗೋತೀನಿ. ಉಪ್ಪಿನ ಡಬ್ಬ ಹಾಕಿಲ್ಲ. ಓ ಹ್ಞೂ, ಉಪ್ಪಿಟ್ಟು ಅದನ್ನ ನೋಡಿ.
ಹ್ಞೂ, ಹೌದು ಹೌದು. ಹ್ಞೂ ಹ್ಞೂ.
ಅಡುಗೆ ಅಂತೂ ಆಗ್ಯದ್ರಿ. ಈಗ ಇವತ್ತಂತೂ ಹೊಲಕ್ಕೆ ಹೋಗಿ ಮತ್ತು ಅಫ್ಜಲ್ಪುರ ಹೋಗ್ಬೇಕು. ಯಾಕಪ್ಪ ಅಂದ್ರೆ ಇವತ್ತು ತೊಟ್ಟಲ್ ಕಾರ್ಯಕ್ರಮ ಐತ್ರಿ. ಅದಕ್ಕಾಗಿ ಏನರ ಕೂಸಿಗೆ ಗಿಫ್ಟ್ ತರಬೇಕು. ಇನ್ನು ಅಲ್ಲಿ ಹೋದ್ಮೇಲೆ ಗೊತ್ತ್ರಿ ಏನು ತರಬೇಕೇನು ಅಂತ ಹೇಳ್ಕೇಸಿಂದ ಏನು ಏನು ತೊಗೋತೇವೇನೋ ಇನ್ನೂ ಗೊತ್ತಿಲ್ಲ. ಅದಕ್ಕಾಗಿ ಅವರು ಜಲ್ದಿ ಹೋಗಿ ಕೇಸಿಂದ ಬರಮ್ಮ ಮತ್ತು ಹೊಲ್ದಾಗ ಕೆಲಸ ಅದಂತ ಹೇಳಿದ್ರು. ಅದಂದ್ರೆ ಎಡೆ ಹೊಡಿಯೈತ್ರಿ. ಅದಕ್ಕೆ ಈಗ ಹೊಲಕ್ಕೆ ಹೋಗಿ ಮತ್ತು
ಕಡಿಜೋಳಕ್ಕೆ ನೀರು ಉಣ್ಸತ್ತಾರ್ರಿ. ಕಡಿಜೋಳ ಚೆಲ್ಲಿ ಒಂದು ನಾಲ್ಕೈದು ದಿನ ಆಗಿತ್ತು. ಲೈಟೇ ಬರಬರ ಇದ್ದಿಲ್ಲ ಇಷ್ಟು ದಿನ, ಅದಕ್ಕೆ ಇವತ್ತು ಲೈಟ್ ಬಂದಾವ. ಎದ್ದಿಲಿ.
ಹಾಕೋತಿ.
ಫಸ್ಟ್ ನಾವು ಬಟ್ಟೆ ಅಂಗಡಿಗೆ ಬಂದಿದ್ದೇವೆ ರೀ. ಒಂದು ಸೀರೆ ತೊಗೋಬೇಕಂತೇಳಿ ಬಂದಿದ್ದೆವು. ಆ ಸೀರೆ ಅಂತೂ ಇನ್ನೂ ಪಸಂದ್ ಮಾಡಿತ್ತು. ಇದು ಸೀರೆ ತೊಗೋಬೇಕಂತೇಳಿ ಹಿಡಿದಿದ್ದೆ, ಆದರೆ ಯಾಕೋ ಕಲರ್ ಚಂದ ಕಾಣಿಲ್ಲ. ಅದಕ್ಕಾಗಿ ಮತ್ತೊಂದು ಸೀರೆ ತೊಗೋಬೇಕಲ್ಲತ್ತೀನಿ ಇನ್ನು. ಈ ಸೀರೆನೇ ಪಾಸ್ ಮಾಡಿದ್ರೆ ನಾನಂತೂ ಬೇಕಾದಷ್ಟು ಸೀರೆ ಇದ್ದು, ಆದರೆ ಯಾವ ಸೀರೆನೂ ಪಸಂದ್ ಬರಲಿಲ್ಲ. ಆ ಎದುರುಗಡೆ ಅಲ್ರಿ ಬಿಳಿ ಸೀರೆ, ಅದೇ ಸೀರೆನೇ ಭಾಳ ಚಂದ ಕಾಣತಿತ್ತು. ಅದಕ್ಕಾಗಿ ಅದೇ ತೊಗೋಬೇಕಲ್ಲತ್ತಿದ್ದೇನ. ಆ ಸೀರೆದಾಗಂತೂ ಕಲರ್ಗಳಂತೂ ಭಾಳ ಮಸ್ತ್ ಇದ್ದೀವಿ ರೀ. ಮತ್ತು ಸೀರೆ ಬಾರ್ಡ್ರ್ ಭೀ ಚಂದ ಇತ್ತು, ಕಲರ ಸೀರೆ ಬಾರ್ಡ್ರ್ ಭಾಳ ಚಂದ ಇತ್ತು. ವರ್ಕ್ ಗಿರ್ಕ್ ಏನೂ ಇದ್ದಿಲ್ಲ ರೀ ಅದಕ್ಕೆ. ಆ ಸಿಂಪಲ್ಲಾಗಿ ದಿನ ಡೈಲಿ ಉಡ್ಲಕ್ಕಂತೂ ಮೆತ್ತಗಿತ್ತು ಸೀರೆ. ಅದಕ್ಕೆ ಅದೊಂದು ತೊಗೋಬೇಕಂತೇಳಿ ಕೇಸಿಂದ ಅದೊಂದು ಸೀರೆ ಅಂತೂ ತೊಗೊಂಡೇನಿ ರೀ. ಮತ್ತು ಇನ್ನೊಂದು ಯಾವ್ದಾರು ತೊಗೋಬೇಕಂದ್ರಂತೂ ಸೀರೆ ಅಂತೂ ಒಟ್ಟು ಯಾವುದೂ ಪಸಂದ್ ಬರಲಿಲ್ಲ ರೀ. ಸೀರೆ ಅಂತೂ ಫಸ್ಟ್ ಸೀರೆ ಅಂತ ಹಿಡಿದಿದಂತೂ ಅದು ಕಲರ್ ಚಂದ ಇದ್ದಿಲ್ಲ. ಅದಕ್ಕಾಗಿ ಇದು ಕಲರ್ ಭೀ ಚಂದ ಇತ್ತು ಮತ್ತು ಸೀರೆ ನೋಡೋಕೆ ಭೀ ಭಾಳ ಮೆತ್ತಗಿತ್ತು ರೀ. ಅದಕ್ಕೆ ಇದೇ ಸೀರೆ ಒಂದು ತೊಗೊಂಡೇನಿ ರೀ ನಾ. ಆದ್ರೆ ಇನ್ನು ಅಂಗಡಿಗೆ ಹೋಗ್ಬೇಕು ರೀ, ಚೈನಾ ತೊಗೋಬೇಕು. ಆ ಸೀರೆಗಂತೂ ಸೆರ್ಗ ಒಂದು ಸ್ವಲ್ಪ ಯಾಕೋ ಕ್ಲಿಯರಾಗಿ ಕಾಣಿಸಲಾಗಿತ್ತು ರೀ. ಅದಕ್ಕೆ ಒಂದು ಇಷ್ಟ ಸೆರಗ ತೆಗೆದು ನೋಡತ್ತಿದ್ದ. ಅಂದ್ರೆ ಒಂದೊಂದು ಸೀರೆಗಂತೂ ಒಂದೊಂದು ಸ್ವಲ್ಪ ಸೆರಗ ಇದ್ದಿರ್ತಾವೆ, ಸೆರಗ ಇದ್ದಿರಲ್ಲಲ್ರಿ. ಅದಕ್ಕಾಗಿ ಬಿಚ್ಚಿ ನೋಡ್ದೆ, ಸೆರಗ ಅಂತೂ ಚಂದ ಇತ್ತು ರೀ. ಅದಕ್ಕೆ ಇದೇ ಸೀರೆ ಅಂತೂ ತೊಗೊಂಡೇವ್ರಿ ಈಗ. ಆದ್ರೆ ಇನ್ನು ಬಿಲ್ ಮಾಡಿಸ್ಬೇಕು. ಬಿಲ್ ಮಾಡಿಸ್ಕೇಸಿಂದ ನಾವು ಒಂದು ಸಟ ಪ್ಯಾಂಟ್ ಪೀಸ್ ತೊಳೆದೈತ್ರಿ. ಅದಕ್ಕೆ ಪ್ಯಾಂಟ್ ಪೀಸ್ ತೊಗೋಬೇಕಂತ ಹೇಳಿ ಹೊಂಟಿದ್ದೆವು. ಅದ್ರ ಜನ ಅಂತೂ ಭಾಳ ಇತ್ತು ರೀ. ಫುಲ್ ಅಂಗಡ್ಯಾಗ ಗರ್ದಿ ಗರ್ದಿ ಇತ್ತು. ಅದಕ್ಕೆ ಅದೊಂದು ಪ್ಯಾಂಟ್ ಪೀಸ್ ತೊಗೊಂಡ ಇನ್ನು.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಇವತ್ತ ಊರಿಗೆ ಹೊಂಟಿದ್ದೆವು, ತೊಟ್ಲ ಕಾರ್ಯಕ್ರಮದ, ಅದಕ್ಕೆ ಹೊಂಟೀವಿ.
ಬಾಯಲ್ಲಿ
ಮಾ ನಿನ್ನೆ ಟಾವಲ್ ಎಲ್ಲಿಟ್ಟಿದಿ? ಅದು ಹಾಕೊಳಲ್ರವ.
ನೀವು ಸತ್ತ ಇದ್ವಿ ಹತ್ತು.
ಹ್ಮ್ ಇದ್ರ ಮೇಲೆ ಹೋಗು.
ಓ ಹೊಳೆಗೆ ನೀರು ಎಸ್ ಬಂದ
ಹೊಳಿಗೆ.
ತುಂಬ್ಯದೋಡು ಮಣೂರ್ ಹೊಳಿ. ಇಲ್ಲೇ ಕಾಲ್ ಮಾಡಿ
ಊರಿಗೆ ಹೊಂಟಿದ್ದೇವ್ರಿ. ನಮ್ಮ ಜಟ್ಟು ಅಂತೂ ಹಾಯ್ ಮಾಡತ್ತಾನ.
ಕಾಣ್ತದಲ್ಲ.
ಚೆನ್ನು ಗೌಡು ಅಂತೂ ಸಾಲಿ ಹೋಗಿದ್ರಿ, ಅವರಂತೂ ಬರಲಿಲ್ಲ. ಜಟ್ಟು ತೊಗೊಂಡ ಹೊಂಟಿದ್ದೇವೆ ನಾವು ಊರಿಗೆ. ಇಲ್ಲಿ ಮಣೂರು ಎಲ್ಲಮ್ಮಂದ ಹೊಳಿ ಐತ್ರಿ, ಅದಕ್ಕೆ ಇಲ್ಲಿ ಒಂದು ಸ್ವಲ್ಪ ನಿಂದ್ರಿಸಿದ್ದೇವ್ರಿ ಗಾಡಿ. ಅದಕ್ಕೆ ಜಟ್ಟು ಅಂತೂ ಹೊಳಿ ನೋಡ್ತೀನಿ ಅಂತ ಹೇಳ್ಕೇಸಿಂದ ಅಂದಿದ್ನು. ಅದಕ್ಕೆ ಒಂದು ಸ್ವಲ್ಪ ನೋಡಿ ಹೋಗ್ಬೇಕಂತೇಳಿ ಬಂದಿದ್ದೆವು. ಆ ನೀರಂತೂ ಹೊಳಿ ಅಂತೂ ಭಾಳ ತುಂಬಿ ಹರ್ಲತ್ತಿತ್ರಿ, ಅಷ್ಟು ಫುಲ್ ಬಂದೀವಿ ನೀರಂತೂ. ಅದಕ್ಕೆ ಜಟ್ಟು ನಾನು ಒಂದು ಸ್ವಲ್ಪ ಇಲ್ಲೇ ನಿಂತು ನೋಡಿದೇವ್ರಿ.
ಇನ್ನ ಮುಂದಕ್ಕೆ ಹೋಗಮ್ಮಿ ಖಾಲಿ ಅದ ನೋಡಿ ಹೊಳಿ.
ನಾನು ನೋಡ್ತೀನಿ ಅಂತ ಭಾಳ ಇದು ಮಾಡತ್ತೀನಿ, ಅದಕ್ಕೆ ಬಂದು ನಿಂತಾನೆ ಇಲ್ಲಿ.
ಹೊಳಿ ಅಂತೂ ತುಂಬಿ ಹರ್ಲಿ ಮಣ್ಣೂರ್ ಹೊಳಿ ನೋಡಿದ್ದೆ ನಾವು.
ಅದು ಆಕಳ ಮುಣಗಲ್ಲ, ಅದು ಆಕಳ ಮುಣಗಲ್ಲ,
ಹ್ಮ್ ಹ್ಮ್ ಯಾವ್ದು ಹಾಕಲ್ಲ?
ಅದು ಆಕಳ
ಇಲ್ಲ, ಈ ಸೈಡ್ ಆತದೇನ?
ಊರಿಗಂತೂ ಹೊಂಟಿದೇವ್ರಿ. ಇವತ್ತು ತೊಟಲ್ ಕಾರ್ಯಕ್ರಮದಂತೆ ಹೇಳಿದ್ನಲ್ಲ ನಾನು. ಅದಕ್ಕೆ ಏನ ಸಂಜಿಗೆ ಅದ ರೀ ಕಾರ್ಯಕ್ರಮದ್ದು. ಅದಕ್ಕೆ ಒಂದು ಸ್ವಲ್ಪ ದೂರದ ರೀ ಊರಿಗೆ ಬರ್ಬೇಕಾದ್ರಂತೂ ನಮ್ಮ ಊರು ಭಾಳ ದೂರ ಅದ. ಅದಕ್ಕಾಗಿ ಹಾದ್ಯಾಗ ಒಂದು ಸ್ವಲ್ಪ ಗಾಡಿ ತರಬಿರಿ ಜಟ್ಟು ನಾ ಮೂರು ಮಂದಿ ಇದ್ದೇವಲ್ರಿ, ಅವರು ಬಿದ್ರು. ಅದಕ್ಕಾಗಿ ಒಂದು ಸ್ವಲ್ಪ ಇಲ್ಲೇ ಬಂದು ನಿಂತಿದ್ದೇವೆ ಜಟ್ಟುನ ಹೊಳಿ ಬಲ್ಯಾಕ.
ಅವು ಕುಡಿಯಲ್ಲ ಹೊಳೆ ನೀರು, ಚಂದ ಇಲ್ಲ
ಆ ಜಟ್ಟು ಅಂತೂ ಹೊಳಿ ನೋಡಿ ಭಾಳ ಖುಷಿ ಆಗೇನ್ರಿ, ಯಾಕಂದ್ರೆ ನಮ್ಮೂರಾಗಂತೂ ಈ ಥರ ಹೊಳಿ ಅಂತೂ ಇಲ್ರಿ ನಮ್ಮೂರ ಕಡೆ.
ಮಳಿ ನೀರ್. ಯಾಕ ಹೊಳೆ ನೀರು? ಬಾ ಹೋಗಂಬಾ.
ಅದಕ್ಕಾಗಿ ನೋಡಿದ್ನಲ್ರಿ ಅವನು ಒಂದು ಸ್ವಲ್ಪ ಇಲ್ಲೇ ನಿಂದಿರ್ತಂತೆ ನಿಂತಿದ್ದೇವೆ. ಇನ್ನೇನು ಹೊಂಟಿದ್ದೇವ್ರಿ, ನಡೆದೇವು. ಮತ್ತು ಆ ಊರೇನು ದೂರ ಇಲ್ರಿ, ಇನ್ನು ಸನ್
ಪಾಪ ನೀರ್ ಹಾಕ್ತದ.
ಏನು ಇಲ್ಲಿ ಯಾಕೋ ಚಿಗಡಿ ಚಿಗಡಿ
ಏನ್ ನಿಂತಾರ ಪಪ್ಪ?
ಮೇಣ ಹಿಡ್ದ ನೋಡ ಅಣ್ಣ.
ಮೇಣ ಪಾಪ ಮೇಣ.
ಹ್ಞೂ, ನಿನ್ನೆ ಹೋಗ್ಯಾನಂತಲ್ಲ ನಾ ಡ್ಯೂಟಿಗೆ. ತೊಟ್ಟಲ್ ಕಾರ್ಯಕ್ರಮ ಅಂತೂ ಆಯ್ತು ರೀ. ಇನ್ನು ನಾವು ಊರಿಗೆ ಹೋಗ್ಬೇಕೀಗ. ಟೈಮ್ ಅಂತೂ ಈಗ ಎಂಟಾಗ್ಯದ್ರಿ. ನಮ್ಮ ದಾನೂ ಸಾಲಿಗೆ ಹೋಗ್ಲಿಕ್ಕೆ ರೆಡಿ ಅಲ್ತಾಳ, ಮಗು ಅಂತೂ ಇಲ್ಲ ನೋಡ್ರಿ. ಇನ್ನೇನು ದಾನು ಸಾಲಿಗೆ ಹೋಗ್ಲಿಕ್ಕೆ ರೆಡಿ ಆಗ್ಲಕತ್ತಾಳ, ಅದಕ್ಕೆ ಹೋದ್ನ್ಯಾಕ ಅಂತ ಹೇಳ್ತೀವಿ. ಬ್ಯಾಗ್ ಅದು ತೊಗೊಂಡು ನಡ್ದಾಳ್ರಿ. ಅದಕ್ಕೆ ಒಂದು ವಿಡಿಯೋ ಮಾಡ್ಕೊಂಡೇವ್ರಿ ಇಬ್ರು ನಾವು. ಅದಕ್ಕೆ ನಾವು ಇನ್ನು ಹೋದ್.